ಇವು ಮಿನಿ ವಿಡರ್ ಮಿಷಿನ್ ಸರ್ ಇದು. ಇದ್ರಲ್ಲಿ ಬಂದು ಕಳೆ ತೆಗಿಬಹುದು ಸರ್, ಭೂಮಿ ಉಳು ಬಂತು ಸರ್. ಈ ಮಿಷಿನ್ ಅಲ್ಲಿ ಒಂದ್ ಆಳಿಗೆ ಮುನ್ನೂರು ರೂಪಾಯಿ ಅಂದ್ರೂ ಹತ್ತು ಆಳಿಗೆ ಮೂರ್ ಸಾವಿರ ಆಗುತ್ತೆ ಸರ್. ಇದ್ರಲ್ಲಿ ಒಂದು ಲೀಟರ್ ಪೆಟ್ರೋಲ್ ನೂರು ರೂಪಾಯಿ ಕೊಟ್ಟು ನೀವು ಹಾಕಿದ್ರೆ ಮೂರ್ ಸಾವಿರ ಮಿಚ್ಚ ಮಾಡ್ಬೋದು ಸರ್ ನಾವು.
ಸ್ವಿಚ್ ಆನ್ ಮಾಡಿದ್ದಾಯ್ತು. ಇವಾಗ ಅಷ್ಟೇ. ಇಲ್ಲಿ ನೋಡಿ ಎಷ್ಟು ಕಳೆ ಎಲ್ಲ ಎಷ್ಟು ಬಂದಿದೆ ನೋಡಿ, ಹೆಂಗ್ ತೆಗ್ದಿದೆ ಎಲ್ಲ. ಇದ್ರಲ್ಲಿ ಏನಿಲ್ಲ, ಹಂಗೆ ಸುಮ್ನೆ ಓಡ್ಸ್ಕೊಂಡು ಹೋದ್ರೆ ಸಾಕು, ಎಲ್ಲ ಕಳೆ ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ. ನಾವು
ಇದು ಹೂವಿನ ಬೆಳೆ, ತರಕಾರಿ ಬೆಳೆ, ಅರ್ಶಿನ ಬೆಳೆ, ಇದು ಎಲ್ಲಾ ಗ್ಯಾಪ್ ಅಲ್ಲಿ ನಾವು ಇದು ಮಿಷಿನ್ ಕಳೆ ತೆಗಿಬೋದು ಸರ್. ಇದು ಫ್ಯಾಕ್ಟ್ರಿ ಇಕ್ಕಿದ್ವಿ ಸರ್, ಫ್ಯಾಕ್ಟ್ರಿ ರೇಟ್ಗೆ ನಿಮಗೆ ಕೊಡ್ತಾ ಇದ್ದೀವಿ ಸರ್ ಈ ಮಿಷಿನ್.
ಓಕೆ
ಸರ್, ಎಲ್ಲ ಕಡೆ ಇಂಡಿಯಾ ಮಾತ್ರ ಇಲ್ಲ sir, Malaysia, Singapore, Dubai, foreign ಇಲ್ಲಿ ಎಲ್ಲಾ ಸೈಡು ಮಿಷಿನ್ ಕೊಡ್ತಾ ಇದ್ದೀವಿ ಸರ್ ನಾವು. ಸರ್ ಸರ್ವಿಸ್ ಎಲ್ಲ ನಮ್ಮ ಟೆಕ್ನಿಷಿಯನ್ ಇದ್ದಾರೆ ಸರ್. ನೀವು ಚಿಕ್ಕ ಪ್ರಾಬ್ಲಮ್ ಆಗಿದ್ರೆ ನಮಗೆ ಕಾಲ್ ಮಾಡಿ, ಫೋನ್ ಮೂಲಕ ನೀವು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀರಾ. ದೊಡ್ಡ ಪ್ರಾಬ್ಲಮ್ ಆಗಿದ್ರೆ ನಮ್ಮ ಕಂಪನಿ ಟೆಕ್ನಿಷಿಯನ್ ನಿಮಗೆ ಬಂದು ವಿಸಿಟ್ ಮಾಡಿ ರೆಡಿ ಮಾಡಿ ಕೊಡ್ತಾ ಇದ್ದಾರೆ ಸರ್. ಈ ಮಿಷಿನ್ ಗಂಡ್ ಮಕ್ಳು ಮಾತ್ರ ಇಲ್ಲ ಸರ್, ಹೆಣ್ಮಕ್ಳು ಈಸಿಯಾಗಿ ಯೂಸ್ ಮಾಡ್ಬೋದು ಸರ್.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಿಮ್ಮ ಒಂದು ಹೊಲ ಗದ್ದೆಗಳಲ್ಲಿ, ತೋಟಗಳಲ್ಲಿ ನೀವು ಒಂದು ಬೆಳೆನ ಬೆಳೆದಿರ್ತೀರಾ. ಮಧ್ಯೆ ನೋಡಿ ಈ ತರ ಒಂದು ಕಳೆ ಎಲ್ಲ ಬಂದಿರುತ್ತೆ. ಈ ಒಂದು ಕಳೆ ತೆಗಿಬೇಕಪ್ಪ ಅಂತಂದ್ರೆ ನಿಮ್ಗೆ ನಿಮ್ಮ ಊರಲ್ಲಿ ಕೂಲಿ ಆಳುಗಳು ಸಿಗೋದು ಈಗ ತುಂಬಾನೇ ಕಷ್ಟ ಆಗಿದೆ. ಯಾಕಪ್ಪ ಅಂತಂದ್ರೆ ಎಲ್ಲರೂ ಬೆಂಗಳೂರಿಗೆ ದುಡಿಯೋಕ್ ಹೋಗ್ತಾರೆ. ಸರಿ, ಇರೋ ಬರೋ ಕೂಲಿ ಆಳುಗಳನ್ನ ಕೇಳೋಣ ಅಂತಂದ್ರೆ ಅವರು ಕೇಳೋ ರೇಟ್ಗೆ ನಿಮ್ಗೆ ತಲೆನೇ ಕೆಟ್ಟೋಗ್ಬಿಡುತ್ತೆ. ಮತ್ತೆ ಅವ್ರು ಬರ್ತೀನಿ ಅಂದ್ರೂ ಸಹ ಇನ್ ಟೈಮಲ್ಲಿ ಬರಲ್ಲ. ಹತ್ತು ಗಂಟೆಗೆ ಬರ್ತೀನಿ, ಎರಡು ಗಂಟೆಗೆ ಹೋಗ್ತೀನಿ, ಮೂರು ಗಂಟೆಗೆ ಹೋಗ್ತೀನಿ ಅಂತಾರೆ. ಸೊ ಈ ತರ ಒಂದು ಸಮಸ್ಯೆಗೆ ಒಂದು ಪರಿಹಾರನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದೇನಪ್ಪ ಅಂತಂದ್ರೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ಮಿನಿ ವೀಡರ್ ಅಂತ. ಈ ಒಂದು ಮಷಿನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಒಂದು ಕಂಪನಿಯ ಪರಿಚಯ ಮಾಡ್ಕೊಡಿ ಮೇಡಮ್.
ಸರ್ ನಮ್ಮದು Sri Anjaneya industries sir, Singanallur, Coimbatore, ತಮಿಳ್ನಾಡಲ್ಲಿ ಇದೆ ಸರ್ ನಮ್ಮ ಆಫೀಸು.
ಓಕೆ ಮೇಡಮ್, ತಮ್ಮ ಹೆಸರು ಮೇಡಮ್?
ತಮ್ಮ ಹೆಸರು ಮೋನಿಶಾ ಸರ್.
ಓಕೆ ಮೇಡಮ್, ಈಗ ಬರೀ ನೂರು ರೂಪಾಯಿ ಇದ್ರೆ ಸಾಕು ಮೂರ್ ಸಾವಿರ ರೂಪಾಯಿ ಸೇವ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಸರ್ ಅದೇ ಸರ್, ಈ ಮಿಷಿನ್ ಇವು ಮಿನಿ ವಿಡರ್ ಮಿಷಿನ್ ಸರ್ ಇದು. ಇದ್ರಲ್ಲಿ ಬಂದು ಕಳೆ ತೆಗಿಬಹುದು ಸರ್, ಭೂಮಿ ಉಳು ಬಂತು ಸರ್ ಈ ಮಿಷಿನ್ ಅಲ್ಲಿ. ಈ ಮಿಷಿನ್ ಅಲ್ಲಿ ಒಂದು ಲೀಟರ್ ಪೆಟ್ರೋಲ್ ಹಾಕಿದ್ರೆ ನೀವು ಒಂದ್ ಅವರ್ ಒಂದ್ ಅವರ್ ರನ್ ಮಾಡ್ಬೋದು ಸರ್, ಒಂದ್ ಎಕರೆ ಮೀಟರ್ ರನ್ ಮಾಡ್ಬೋದು ಸರ್. ಅದೇ ಆಳ್ಗಳು ಇಟ್ಕೊಂಡ್ರೆ ನೀವು ಹತ್ತು ಜನ ಇಟ್ಕೊಂಡ್ರು ಒಂದ್ ಆಳಿಗೆ ಮುನ್ನೂರು ರೂಪಾಯಿ ಅಂದ್ರೂ ಹತ್ತು ಆಳಿಗೆ ಮೂರ್ ಸಾವಿರ ಆಗುತ್ತೆ ಸರ್. ಇದ್ರಲ್ಲಿ ಒಂದು ಲೀಟರ್ ಪೆಟ್ರೋಲ್ ನೂರು ರೂಪಾಯಿ ಕೊಟ್ಟು ನೀವು ಹಾಕಿದ್ರೆ ಮೂರ್ ಸಾವಿರ ಮಿಚ್ಚ ಮಾಡ್ಬೋದು ಸರ್ ನಾವು.
ಓ, ಬರೀ ಹಂಡ್ರೆಡ್ ರುಪೀಸ್ ಪೆಟ್ರೋಲ್ ಹಾಕ್ಬಿಟ್ರೆ ಸಾಕು, ನಾವು ಹತ್ತು ಜನದ ಕೂಲಿ ಆಳ್ದು ಕೂಲಿ ಉಳಿಸ್ಬೋದು ಮೇಡಮ್.
ಹಾ, ಉಳ್ಸ್ಬೋದು ಸರ್ ಇದು.
ಮೇಡಮ್, ಈ ಒಂದು ಮಷೀನ್ ಇಂದ ನಾವು ಯಾವ ಯಾವ ಬೆಳೆಗಳಲ್ಲಿ ಕಳೆ ತಕ್ಕೋಬಹುದು ಮೇಡಮ್?
ಸರ್ ಇದು ಹೂವಿನ ಬೆಳೆ, ತರಕಾರಿ ಬೆಳೆ, ಅರ್ಶಿನ ಬೆಳೆ, ಇದು ಎಲ್ಲಾ ಗ್ಯಾಪ್ ಅಲ್ಲಿ ನಾವು ಇದು ಮಿಷಿನ್ ಕಳೆ ತೆಗಿಬೋದು ಸರ್. ಇದು ಇದು ಮಾತ್ರ ಇಲ್ಲ ಸರ್, ದೊಡ್ಡ ಮಿಷಿನ್ ಬೇಕಾದ್ರೆ ದೊಡ್ಡ ಎಡಗಳು ಇದೆಯಲ್ಲ ಸರ್, ಅದ್ರಲ್ಲಿ ಉಳು ಬೇಕಂದ್ರೂ ದೊಡ್ಡ ಮಿಷಿನ್ ನಮ್ ಜೊತೆ ಇದೆ ಸರ್.
ಮೇಡಮ್, ಈ ಒಂದು ಪ್ರಾಡಕ್ಟು ಅಥವಾ ಈ ಒಂದು ಮಷಿನ್ ಇದೆಯಲ್ಲ ಮಿನಿ ವೀಡ್ರು, ಇದನ್ನ ನಾವು ಕರ್ನಾಟಕದಲ್ಲೇ ತಗೋಬಹುದು. ನಾವ್ಯಾಕೆ ಇಲ್ಲಿ ತಮಿಳ್ನಾಡಿಗೆ ಬಂದು ತಗೋಬೇಕು ಅಥವಾ ಕೊಯಂಬತ್ತೂರ್ಗೆ ಬಂದು ತಗೋಬೇಕು ಮೇಡಮ್?
ಸರ್ ಕರ್ನಾಟಕ ಇಲ್ಲ ಸರ್, ಆಲ್ ಓವರ್ ಇಂಡಿಯಾ ಈ ಮಿಷಿನ್ ಸಿಗುತ್ತೆ ಸರ್ ನಿಮಗೆ. ಅದು ಡೀಲರ್ ಪ್ರೈಸ್ ಕೊಡ್ತಾ ಇದ್ದೀವಿ ಸರ್. ನಾವು ಫ್ಯಾಕ್ಟ್ರಿ ಇಕ್ಕಿದ್ದೀವಿ ಸರ್, ಫ್ಯಾಕ್ಟ್ರಿ ರೇಟ್ಗೆ ನಿಮಗೆ ಕೊಡ್ತಾ ಇದ್ದೀವಿ ಸರ್ ಈ ಮಿಷಿನು.
ಓಕೆ ಮೇಡಮ್, ಇದು ಕ್ವಾಲಿಟಿ ಎಲ್ಲ ಯಾವ ಥರ ಇರುತ್ತೆ ಮೇಡಮ್?
ಸರ್ ಇದು ಕ್ವಾಲಿಟಿ ನೋಡಿದ್ರೆ ನಿಮಗೆ hundred percent number one quality sir ಈ ಮಿಷಿನು.
ಇದು ಎಲ್ಲ ಕಡೆ ಡೆಲಿವರಿ ಕೊಡ್ತೀರಾ ಮೇಡಮ್ ಈಗ?
ಸರ್ ಎಲ್ಲ ಕಡೆ ಇಂಡಿಯಾ ಮಾತ್ರ ಇಲ್ಲ sir, Malaysia, Singapore, Dubai, foreign ಇಲ್ಲಿ ಎಲ್ಲ ಸೈಡು ಮಿಷಿನ್ ಕೊಡ್ತಾ ಇದ್ದೀವಿ ಸರ್ ನಾವು.
ಓಕೆ ಮೇಡಮ್, ಈಗ ಈ ಒಂದು ಮಷಿನ್ ತಗೊಂಡು ಹೋಗಿರ್ತೀವಿ ನಾವು ಕರ್ನಾಟಕಕ್ಕೆ, ಅಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಸರ್ವಿಸ್ ಎಲ್ಲ ಯಾವ ಥರ ಕೊಡ್ತೀರಿ ಮೇಡಮ್ ನೀವು?
ಸರ್ ಸರ್ವಿಸ್ ಎಲ್ಲ ನಮ್ಮ ಟೆಕ್ನಿಷಿಯನ್ ಇದ್ದಾರೆ ಸರ್. ನೀವು ಚಿಕ್ಕ ಪ್ರಾಬ್ಲಮ್ ಆಗಿದ್ರೆ ನಮಗೆ ಕಾಲ್ ಮಾಡಿ, ಫೋನ್ ಮೂಲಕ ನೀವು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀರಾ. ದೊಡ್ಡ ಪ್ರಾಬ್ಲಮ್ ಆಗಿದ್ರೆ ನಮ್ಮ ಕಂಪ್ನಿ ಟೆಕ್ನಿಷಿಯನ್ ನಿಮಗೆ ಬಂದು ವಿಸಿಟ್ ಮಾಡಿ ರೆಡಿ ಮಾಡಿ ಕೊಡ್ತಾ ಇದ್ದಾರೆ ಸರ್ ಮಿಷಿನು.
ಓಕೆ ಮೇಡಮ್, ಇದು ಯಾವ ಥರ ಆಪ್ರೇಟ್ ಮಾಡಬೇಕು ಮತ್ತು ಇದು ಯಾವ ಥರ ಕೆಲಸ ಮಾಡುತ್ತೆ ಅಂತ ಒಂದು ಡೆಮೋ ತೋರಿಸ್ತೀರಾ ಮೇಡಮ್?
ಬನ್ನಿ, ಹೌದು ಸರ್, ತೋರಿಸ್ತೀನಿ ಬನ್ನಿ.
ಸರ್, ಒಂದು ಮಷಿನ್ನ ಯಾವ ಥರ ಆಪ್ರೇಟ್ ಮಾಡೋದು ಅಂತ ತೋರಿಸ್ಕೊಡಿ ಸರ್.
ಹಾ, ಇವಾಗ ತೋರಿಸ್ಕೊಡ್ತೀವಿ ನೋಡಿ. ಇದು ಟೂ ಸ್ಟ್ರೋಕ್ ಇಂಜಿನು, ಮತ್ತೆ ಇದು ಪೆಟ್ರೋಲ್ ಆಯಿಲ್ ಮಿಕ್ಸಡ್.
ಹಾಂ ಸರ್.
ಇದರಲ್ಲಿ ಇದು ಎರಡ್ ಲೀಟರ್ ಹಿಡಿಯುತ್ತೆ ಈ ಟ್ಯಾಂಕ್ ಅಲ್ಲಿ ಅಷ್ಟೇ. ಇದರಲ್ಲಿ ಬೇರೆ ಏನೂ ಇಲ್ಲ. ಮತ್ತೆ ಇಲ್ಲಿ ಬಟನ್ ಕೊಟ್ಟಿದೆ, ಆನ್ ಆಫ್ ಸ್ವಿಚ್ ಕೊಟ್ಟಿದೆ, ಆನ್ ಮಾಡ್ಕೋಬಹುದು. ಆನ್ ಆಫ್ ಮಾಡಿದ್ಮೇಲೆ ಇದು ಆಕ್ಸಿಲೇಟರ್ ರೇಸಿಂಗ್ ಸ್ಲೋ ಮಾಡ್ಕೋಬಹುದು. ಇವಾಗ ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಆ ಬ್ಲೇಡ್ ತಿರುಗುತ್ತೆ ಅಂದ್ರೆ ತಿರುಗಲ್ಲ, ಇದು ರೇಸಿಂಗ್ ಕೊಟ್ಟಿದ್ಮೇಲೆ ತಿರುಗುತ್ತೆ, ಅದೇ ಮೇನ್ ಇದರಲ್ಲಿ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಮತ್ತೆ ನಾವು ಸ್ಟಾರ್ಟ್ ಆಗಿದ್ಮೇಲೆ ಹಂಗೆ ಭೂಮಿದಲ್ಲಿ ಇಟ್ಕೊಂಡು ರೇಸಿಂಗ್ ಮಾಡಿದ್ರೆ ಹಂಗೆ ಮೂವ್ ಆಗ್ತಾ ಇರುತ್ತೆ, ನಾವು ತಲ್ಕೊಂಡು ಹೋಗೋ ಅವಶ್ಯಕತೆ ಇರಲ್ಲ, ಅದೇ ಮುಂದೆ ಹೋಗ್ತಾ ಇರುತ್ತೆ ಅಷ್ಟೇ ಇದರಲ್ಲಿ.
ಓಕೆ,
ಇವಾಗ ಬೇಕಂದ್ರೆ ಡೆಮೋ ತೋರಿಸ್ತೀವಿ ನಾವು.
ಹಾಂ ಬನ್ನಿ ಸರ್, ಒಂದು ಡೆಮೋ ತೋರಿಸ್ಕೊಡಿ.
ಹಾ ಆಯ್ತು ಸರ್, ತೋರಿಸ್ತೀವಿ. ಸ್ವಿಚ್ ಆನ್ ಮಾಡಿದ್ದಾಯ್ತು. ಇವಾಗ ಅಷ್ಟೇ, ಸ್ವಿಚ್ ಆನ್ ಮಾಡಿದ್ಮೇಲೆ ಇದು ಆಕ್ಸಿಲೇಟರ್ ನೋಡಿ, ಇಲ್ಲಿ ನೋಡಿ ಎಷ್ಟು ಕಳೆ ಎಲ್ಲ ಎಷ್ಟು ಬಂದಿದೆ ನೋಡಿ, ಹೆಂಗ್ ತೆಗ್ದಿದೆ ಎಲ್ಲ. ಇದ್ರಲ್ಲಿ ಏನಿಲ್ಲ, ಹಂಗೆ ಸುಮ್ನೆ ಓಡ್ಸ್ಕೊಂಡು ಹೋದ್ರೆ ಸಾಕು, ಎಲ್ಲ ಕಳೆ ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ. ನಾವು ಈ ಮನುಷ್ಯರ ಕರೆ ಜನ ಎಲ್ಲ ಕರೆದ್ರೂ ಇವಾಗ ಬರಲ್ಲ, ಅವರಿಗೆಲ್ಲ ಈ ಮಿಷಿನ್ ಅನುಕೂಲವಾಗಿರುತ್ತೆ.
Okay sir, thank you sir.
Okay sir, thank you sir.
ಹೆಂಗೆ ವರ್ಕ್ ಮಾಡೋದನ್ನ ನೋಡಿದ್ರಲ್ವಾ? ಈ ಮಿಷಿನ್ ಬೇಕಾಗಿದ್ರೆ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಕಾಲ್ ಮಾಡಿ. ಈ ಮಿಷಿನ್ ಗಂಡ್ ಮಕ್ಳು ಮಾತ್ರ ಇಲ್ಲ ಸರ್, ಹೆಣ್ಮಕ್ಳು ಈಸಿಯಾಗಿ ಯೂಸ್ ಮಾಡ್ಬೋದು ಸರ್. ಇವಾಗ ಬೇಕಾಗಿದ್ರೆ ನೋಡಿ, ನಾನು ಈಸಿಯಾಗಿ ಮೂವ್ ಮಾಡ್ತೀನಿ ಸರ್, ಯೂಸ್ ಮಾಡ್ತೀನಿ ನೋಡಿ.